아사 <sus> <sus> 그게 무슨 말이하로 국민의 집이고 사회의 문학죠 பத்த <coughs> மைனாள் ಇಲ್ಲ ನಾವು ನಾವು ಆ ವಿಚಾರವಾಗಿ ಎಸ್ ಪಿಗೆ ನಾವು ಕೊಡಬೇಕಾಗಿದ್ದಂತ ಬಟ್ ಆದರೆ ಅವರು ಇವತ್ತನ್ನೇ ಅವೈಲೇಬಲ್ ಆಗಿದ್ದಾರೆ ಅನ್ನೋದು ವಿಚಾರ ಇವಾಗ ಒಳಗಡೆ ನಾವು ಅವ್ರನ್ನೇ ಕಂಡುಬೇಕು ಇದ್ರ ಮೇಲೆ ನಾವು ಯಾವುದೇ ರೀತಿ

ಎ ಎಸ್ ಪಿ ಜೊತೆ ಫೋನ್ ಎಸ್ ಪಿ ಜೊತೆ ಓಕೆ ನಾವು ಎಸ್ ಪಿ ಅವ್ರ ಜೊತೆ ಮಾತಾಡೋದು ಅವ್ರ ಜೊತೆ ಕಾಂಟ್ಯಾಕ್ಟ್ ಮಾಡಿ ನೋ ಪ್ರಮೆಂಟ್ ತ್ಯಾಂಕ್ ಯು ನನ್ನ ಸಂಚಾರಿ ಸ್ಟುಡಿಯೋದ ಎಲ್ಲ ವೀಕ್ಷಕರಿಗೆ ಸ್ವಾಗತ ನಿಮ್ಗೆ ಗೊತ್ತಿರ್ಬೋದು ಮೊನ್ನೆಯಿಂದ ಒಂದು ಪತ್ರ ವೈರಲ್ ಆಗ್ತಾಯಿದೆ ಧರ್ಮಸ್ಥಳದಲ್ಲಿ ಏನು ಹತ್ಯಾಕಾಂಡ ನಡೆದಿದೆ ಅದರ ಬಗ್ಗೆ ನನಗೆ ಮಾಹಿತಿ ಇದೆ ನಾನು ಹೂತಾಕಿರುವ ಏನು ಹೆಣಗಳನ್ನು ನಾನು ತೋರಿಸ್ಕೊಡ್ತೀನಿ ಅಂತ ಒಬ್ಬರು ಮುಂದೆ ಬಂದು ಎಸ್ ಪಿ ಅವರಿಗೆ ನಾವು ಸರೆಂಡರ್ ಆಗ್ತೀನಿ ಅನ್ನೋ ವಿಷಯದಲ್ಲಿ ಎಲ್ಲ ಪತ್ರಗಳು ವೈರಲ್ ಆಗಿತ್ತು ಈಗಾಗಲೇ ನಾವು ಎಸ್ ಪಿ ಅವರ ಆಫೀಸ್ಗೆ ನಾವು ಬಂದಿದ್ದೇವೆ ಇಲ್ಲಿ ಈಗಾಗಲೇ ನಾವು ನೋಡಿರುವಂತೆ ಎಲ್ಲ ನಮ್ಮ ಲಾಯರ್ಗಳು ಎಲ್ಲ ಬಂದಿದ್ರು ಅವರೆಲ್ಲ ಈಗ ಎಸ್ ಪಿ ಅವ್ರ ಇಲ್ಲ ಅವ್ರ ಹತ್ರ ನಾವು ಮಾತಾಡಬೇಕು ಅಂತ ಒಂದು ಮಾಹಿತಿ ಕೊಟ್ಟಿದ್ದಾರೆ ಹಾಗಾಗಿ ಎಲ್ಲರಿಗೂ ಕುತೂಹಲ ಈಗ ಎಲ್ಲ ಮೀಡಿಯಾದವರು ಕೂಡ ಬಂದಿದ್ದಾರೆ ಇಲ್ಲಿವರೆಗೂ ಎಲ್ಲಿಯೂ ಯಾರೂ ಕೂಡ ಇರಲಿಲ್ಲ ಇವತ್ತು ಎಲ್ಲ ಮೀಡಿಯಾದವರು ಬಂದು ಎಲ್ಲ ಪ್ರಶ್ನೆಗಳನ್ನು ಕೇಳಿದ್ದಾರೆ ಲಾಯರ್ ಜೊತೆ ಲಾಯರ್ ಅವರು ಒಂದೇ ಉತ್ತರ ಕೊಟ್ಟಿದ್ದಾರೆ ನಾವು ಎಫ್ ಪಿ ಅವರ ಜೊತೆ ಮಾತಾಡಲಿಕ್ಕೆ ಬಂದಿದ್ದು ಹಾಗಾಗಿ ಅವರಿಲ್ಲ ಅವರ ಹತ್ರನೂ ನಾವು ಮಾತಾಡಬೇಕು ಮತ್ತು ಇವರು ಯಾರೂ ಈಗ ಸರೆಂಡರ್ ಆಗ್ತಾರೆ ಅವರು ಬರ್ತಾರಾ ಇಲ್ವ ಅಂತ ಗೊತ್ತಿಲ್ಲ ಅದರ ಬಗ್ಗೆ ನಾವು ಇನ್ನು ಏನು ವಿಚಾರ ನಡೀತದೆ ಅನ್ನೋದನ್ನು ನಾವು ಮುಂದಿನ ಅಪ್ಡೇಟ್ ನಾವು ಕೊಡ್ತೀವಿ ಥ್ಯಾಂಕ್ ಯು